ಮೂಲ ಸೌಕರ್ಯಗಳಿಲ್ಲದೆ ಬಳಲುತ್ತಿರುವ ಅಂಕೋಲಾ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಶವಾಗಾರದಲ್ಲಿ ಸಮರ್ಪಕ ವ್ಯವಸ್ಥೆ ಇಲ್ಲದ ಕಾರಣ ಒಂದು ಶವವನ್ನು ಕೂಡ ಕಾಯ್ದಿರಿಸಲಾಗದ ದುಸ್ಥಿತಿ ಇದೆ. ಇದರಿಂದ ಬಡ ಮಧ್ಯಮ ವರ್ಗದ ಜನರು ಶವವನ್ನು ಸಂರಕ್ಷಿಸಿಡಲು ಪರದಾಡುವಂತಾಗಿದೆ. ಹೌದು, ಅಂಕೋಲಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಇತ್ತೀಚಿನ ವರ್ಷಗಳಲ್ಲಿ ನಿಧಾನವಾಗಿ ಅಭಿವೃದ್ಧಿ ಹೊಂದುತ್ತಾ ಸಾಗಿದೆ. ಆದರೆ ಜನರ ಬೇಡಿಕೆ, ನಿರೀಕ್ಷೆಗಳು ಜಾಸ್ತಿಯಾಗುತ್ತಿರುವುದರಿಂದ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊರತೆಯ ಪ್ರಮಾಣವೇ ಜಾಸ್ತಿಯಾಗುವಂತಾಗಿದೆ. ಇನ್ನು ಶವಾಗಾರದ ಪರಿಸ್ಥಿತಿಯಂತೂ ಹೇಳತಿರದಂತಾಗಿದ್ದು, ಇಲ್ಲಿನ ಶೈತ್ಯಾಗಾರದ ಕೊರತೆಯಿಂದ ಒಂದು ಮೃತದೇಹವನ್ನು ಕೂಡ ಕಾಯ್ದಿಡಿಸಲು ಪರದಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಅಪಘಾತ ಮತ್ತಿತರ ಕೆಲ ಸಂದರ್ಭದಲ್ಲಿ ಒಂದೇ ಬಾರಿ ನಾಲ್ಕರಿಂದ ಐದು ಮೃತದೇಹಗಳನ್ನ ತಂದಿಡಬೇಕಾದ ಅನಿವಾರ್ಯತೆ ಕಂಡುಬರುತ್ತಿದ್ದು, ಚಿಕ್ಕದಾಗಿರುವ ಈ ಶವಾಗಾರದ ಕೋಣೆಯ ಸಿಮೆಂಟ್ ಕಟ್ಟೆಯ ಮೇಲೆ ಹೇಗೆ ಇಡುವುದು ಮತ್ತು ಇಕ್ಕಟ್ಟಾದ ಈ ಸ್ಥಳದಲ್ಲಿ ಮೃತದೇಹವನ್ನು ಹೇಗೆ ಪರೀಕ್ಷೆಗೊಳಪಡಿಸುವುದು ಎಂಬುದು ಸಂಬಂಧಿಸಿದ ಪೊಲೀಸರು, ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮತ್ತು ಆ ಸಂದರ್ಭದಲ್ಲಿ ಉಪಸ್ಥಿತರಿರಬೇಕಾದ ಇತರರಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಲು ಪ್ರಯಾಸ ಪಡುವಂತಾಗಿದೆ. ಪ್ರಸ್ತುತ ಆಸ್ಪತ್ರೆಯಲ್ಲಿ ಕೆಲ ವೈದ್ಯರು, ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದು, ಚರ್ಮರೋಗ, ಸ್ತ್ರೀರೋಗ ಮತ್ತು ಹೆರಿಗೆ ತಜ್ಞರ ಕೊರತೆಯ ನಡುವೆಯೂ ದಿನದಲ್ಲಿ ಸರಿಸುಮಾರು ಇನ್ನೂರರಿಂದ ಮುನ್ನೂರು ಹೊರರೋಗಿಗಳಿಗೆ ಹಾಗೂ ಕೆಲ ಒಳರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಆಸ್ಪತ್ರೆಯಲ್ಲಿ ಸುಸಜ್ಜಿತ ಶವಾಗಾರ ವ್ಯವಸ್ಥೆ ಇಲ್ಲದ ಕಾರಣ ತುರ್ತು ಸಂದರ್ಭಗಳಲ್ಲಿ ಮೃತದೇಹಗಳನ್ನು ಇಡಲು ಸಂಬಂಧಿಕರು ಪರದಾಡುವ ದುಸ್ಥಿತಿ ಇದೆ. ನಾನಾ ಕಾರಣಗಳಿಂದ ತಾಲೂಕಾ ಸರ್ಕಾರಿ ಆಸ್ಪತ್ರೆ ಮೇಲ್ನೋಟಕ್ಕೆ ಅತಿ ದೊಡ್ಡ ಆಸ್ಪತ್ರೆ ಎಂದೆನಿಸಿದರೂ ಇಲ್ಲಿನ ಅವ್ಯವಸ್ಥೆ ಮಾತ್ರ ಸ್ವಾತಂತ್ರ್ಯದ ಗಂಡುಮೆಟ್ಟಿನ ಸ್ಥಳ ಎನಿಸಿದ ಬಾರ್ಡೋಲಿಯ ಸದ್ಯದ ಪರಿಸ್ಥಿತಿಗಳನ್ನ ಅಣಕಿಸುವಂತಿದೆ. ಹಳೆಯ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿರುವ ಶವಾಗಾರಕ್ಕೆ ಆಗಾಗ ಹಣ ಖರ್ಚು ಮಾಡಿ ಹಳೆ ಮುದುಕಿಗೆ ಹೊಸ ಶೃಂಗಾರ ಮಾಡಿದಂತಾಗಿದೆ. ಸಮರ್ಪಕ ನಿರ್ವಹಣೆ ಇಲ್ಲದ ಕಾರಣ ಪಾಳು ಬೀಳಲಾರಂಭಿಸಿದ ಈ ಕಟ್ಟಡದ ಕಿಟಕಿ ಬಾಗಿಲುಗಳ ಕಟ್ಟಿಗೆಯ ಚೌಕಟ್ಟಿಗೆ ಗೆದ್ದಲು ಹಿಡಿದಿವೆ. ಒಂದು ಬದಿ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದಿದ್ದು ಮತ್ತಷ್ಟು ಕುಸಿಯುವ ಸಾಧ್ಯತೆ ಎದುರಾಗಿದೆ. ಅಪರಿಚಿತ ಶವ ಅಥವಾ ಅಪರಾಧ ಕೃತ್ಯಗಳ ಮೃತದೇಹಗಳನ್ನ ವಾರಸುದಾರರು ಬರುವವರೆಗೂ ಮೃತದೇಹ ಸಂರಕ್ಷಿಸಿಡುವಂತಹ ಯಾವುದೇ ವ್ಯವಸ್ಥೆ ಇಲ್ಲದೆ ಹಾಗೆ ಶವವನ್ನ ನೆಲಕ್ಕೆ ಅಥವಾ ಕಟ್ಟೆಯ ಮೇಲೆ ಮಲಗಿಸಿಡುವ ದುಸ್ಥಿತಿ ಇರುವುದರಿಂದ ವಾರಸುದಾರರು ಬರುವವರೆಗೆ ಮೃತದೇಹವನ್ನ ಸಂರಕ್ಷಿಸಿಡುವಂತಹ ಯಾವುದೇ ವ್ಯವಸ್ಥೆ ಇಲ್ಲದ ಕಾರಣ ಶವವನ್ನು ನೆಲ ಅಥವಾ ಕಟ್ಟೆಯ ಮೇಲೆ ಮಲಗಿಸಿಡುವ ದುಸ್ಥಿತಿ ಇರುವುದರಿಂದ ಜಿಲ್ಲಾಸ್ಪತ್ರೆಯ ಶವಾಗಾರವನ್ನೇ ಅವಲಂಬಿಸಬೇಕಾದ ಅನಿವಾರ್ಯತೆ ಇದೆ. ಇದರಿಂದ ಹಣ ಮತ್ತು ಸಮಯವೂ ವ್ಯರ್ಥವಾಗುತ್ತದೆ. ಶೈತ್ಯಾಗಾರ ಇಲ್ಲದೆ ಶವಗಳನ್ನ ಸಂರಕ್ಷಿಸಿಡಲು ಹರಸಾಹಸಪಟ್ಟು ಕೆಲವೊಮ್ಮೆ ನೇರವಾಗಿ ಮೃತದೇಹದ ಮೇಲೆ ಮಂಜುಗಡ್ಡೆ ತುಂಡುಗಳನ್ನಿಟ್ಟು ಸ್ವಲ್ಪ ಉಪ್ಪು ಹಾಕಿ ಸಂರಕ್ಷಿಸಿಡಬೇಕಾದ ಅನಿವಾರ್ಯತೆಯೂ ಬಂದಿದೆ. ಹಾಗಾಗಿ ಶಾಸಕ ಸತೀಶ್ ಸೈಲ್ ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶವಾಗಾರದ ಜೊತೆಗೆ ತಾಲೂಕು ಆಸ್ಪತ್ರೆಯ ಅಭಿವೃದ್ಧಿಗೆ ಅಗತ್ಯ ಕ್ರಮವಹಿಸಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ಕೇಳಿಬಂದಿದೆ. Canara plus news, Ankola.